ಗ್ರೀನ್ ಕಲರ್ ಇರುತ್ತಲ್ಲ, ಆವಾಗಲೇ ಸೀದೋಯ್ತದು.
ಸ್ಟಾರ್ಟ್.
ಇದು dead end. RCB match. ಕಡಲೆ ಬೀಜ, ಕಡಲೆ ಬೆಳೆ ನೋಡಿ, ಜಸ್ಟ್ 55,000.
ಅವರು ಮಾತಾಡ್ತಿಲ್ಲ ಇಲ್ಲಿ.
Hello guys, welcome back to my channel Suma Vlogs. ಇದು ಆಕ್ಚುಲಿ ಒನ್ ವೀಕ್ ಹಳೇದು ಇದು ವ್ಲಾಗ್, ಬಟ್ ನಾನು ಇಂಟ್ರೋ ಶೂಟ್ ಮಾಡಿದ್ದು ಮಿಸ್ ಆಗೋಗಿದೆ. ಸೊ ಇವಾಗ ವಿಡಿಯೋ ಎಡಿಟ್ ಮಾಡ್ತಿರುವಾಗ ರೀಶೂಟ್ ಮಾಡಿಬಿಟ್ಟು ಮಾಡ್ತಿದ್ದೀನಿ.
ನಿನಗೆ ಯಾರ ಕೇಳಿದ್ರೆ ಅವಳು ಅಂತ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬಂದು ಡಿಸ್ಟರ್ಬ್ ಮಾಡ್ತಿದ್ದೇನೆ. ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಣ್ಣ ಊರಿಗೆ ಹೋಗಿ ಬರ್ತೀನಿ, ನಾನು ಮಿಸ್ ಮಾಡ್ಕೊಳಲ್ಲ, ಮತ್ತೆ ಬರಲ್ಲ ನೀವು ಊರಿಗೆ.
ಸ್ಟಾರ್ಟ್.
ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಆದ್ರೆ
ಊರಿಗೆ ಬರಲ್ಲ.
ಮತ್ ನಾ ಬೇಡ ನಿಂಗ.
ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿರ್ತವ.
ಹೌದು, ನಾವು ಕಿಚ್ಕೊಡು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವನು ಬರ್ತಾನಂತಿಲ್ಲ ನಾನು ಡ್ರಾಪ್ ಮಾಡಕ್ಕೆ ಇವಾಗ ಬಸ್ ಸ್ಟಾಪ್ಗೆ. ಡ್ರಾಪ್ ಮಾಡಕ್ ಬರ್ತೀಯ, ನನ್ನ ಜೊತೆ ಬರ್ತೀಯ ಅವರಿಗೆ?
ಡ್ರಾಪ್ ಮಾಡಿ.
ಡ್ರಾಪ್ ಅಷ್ಟೇ ಮಾಡಿ ಬಿಟ್ಟಿದ್ದೀನಿ ಇಲ್ಲಿ.
ಹಲೋ,
ಬರ್ತಿದಿ? ಬಾಯ್ ಬಾಯ್ ಶ್ರೇಯು, ಬಾಯ್ ಅಪ್ಪಾಜಿ, ಬಾಯ್.
ಜಲ್ದಿ ಬಾ.
ಓಕೆ, ಇವಾಗ ದಾವಣಗೆರೆ ರೀಚ್ ಆದೆ.
ಯಾರ ರೋಡ್ ಬರ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ.
ಇಲ್ಲಿ ನೋಡಿ, ಇಷ್ಟು ವರ್ಷದಿಂದ ದಾವಣಗೆರೆಯಲ್ಲಿ ಇದ್ದಾರೆ, ದಾವಣಗೆರೆ ರೋಡ್ ಗೊತ್ತಿಲ್ಲ ಇವ್ರಿಗೆ. ಇಲ್ಲೆಲ್ಲೋ ಡೆಡ್ ಎಂಡಿಗೆ ತಗೊಂಡ್ ನಿಲ್ಸಿದಾನೆ ಇವ್ರು.
ಹಂಗೆ ತಗೊಂಡ್ಬಿಟ್ಟಾರಲ್ಲ. ಅಯ್ಯೋ,
ಅರುಣ್ ಅವರು ಡ್ರೈವಿಂಗ್ ಮಾಡ್ತಿರೋದು ಇಲ್ಲಿ.
ಇಲ್ಲಿ ಯಾರಿಗೂ ಗೊತ್ತಿರೋದಕ್ಕೆ ಇಷ್ಟ ತಕ್ಕಾದ್ರೂ ಸುಮ್ನೆ ನನ್ನ ಜೊತೆಗೆ ಹೊಡಿ ಕೂತ್ಕೊತಾರೆ.
ಅಯ್ಯ, ನಾನ್ ಸುಮ್ ಕುತ್ಕೊಂಡಿ, ನಾನ್ ದಾರಿ ನೋಡಿಲ್ಲಪ್ಪ.
ಇವ್ರ ಅಕ್ಕ ಅವ್ರ ಮನೆಗೆ ಹೋಗ್ತಿರೋದು, ಅಕ್ಕನ ಮನೆ ರೂಟ್ ಗೊತ್ತಿಲ್ಲ ಇವ್ರಿಗೆ. 5 ಮಿನಿಟ್ಸ್ ಆಯ್ತು ರೀಚ್ ಆಗಿ.
ರಾತ್ರಿ
ಸೊ ಇವನ್ ಸುಮ್ನೆ ಸುತ್ತಾಡಿಸ್ತಿದ್ದೇನೆ ಇಲ್ಲಿ, ಎಲ್ಲೋ ಮನೆ ಕರ್ಕೊಂಡು ಹೋಗ್ತೀನಿ ಮನೆ ಕರ್ಕೊಂಡು ಹೋಗ್ತೀನಿ. ಇವ್ರು ನೋಡಿ ಇಲ್ಲಿ ಗುರ್ರ ಅಂತ ಕೂತಿದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ರೀ ರೀ, ನಿಮ್ಮನ್ನ ತೋರ್ಸಾತೀನಿ.
ಹೆಂಡ್ತಿನ ನೋಡಿದ ಖುಷಿಯಲ್ಲಿ ಬೇರೆ
ಅಯ್ಯೋ ಬಂದ್ಬಿಟ್ಲಲ್ಲ ಇಷ್ಟು ಬೇಗ ಅಂತ ಎಕ್ಸ್ಪ್ರೆಷನ್ ಅಂತೂ ಅದು ಹೋಯ್ತು. ಇದು ಡೆಡ್ ಎಂಡ್, ರೂಟ್ ಗೊತ್ತಿಲ್ಲದೆ ಹೋಗ್ತಿದ್ದಾರೆ.
ಹೊಸ್ದಾಗಿ ಏನೋ ಕಟ್ಟಕತ್ತಾರ ಕಿರುಗ ಅವು.
ಹೌದು.
ನಮ್ ತಪ್ಪಲ್ಲ, ಏ ನಮ್ ತಪ್ಪಲ್ಲ ರೀ ಇದು, ಅವ್ರೇನೋ ಕಟ್ಟಿದಾರೆ.
ಸೆಕೆಂಡ್ ಟೈಮ್ ರೂಟ್ ಚೇಂಜ್ ಇವಾಗ. ನೀವು ಬರೋ ರೂಟಿಗೆ ಬರ್ಬೇಕಪ್ಪ, ಏನಕ್ಕೆ ಇದು ಒಂದೊಂದ್ಸರಿ ಒಂದೊಂದ್ ರೂಟ್ ಒಳಗ್ ಬರ್ತೀರಿ.
ಬಹಳ ಚೇಂಜ್ ಆಗಿದೆ ದಾವಣಗೆರೆ.
ಏನೋ ಕರೆಕ್ಟ್ ರೂಟಿಗೆ ಕರ್ಕೊಂಡ್ ಬಂದಿದ್ದೇನೆ. ಮನೆ ಬಂದು ಇವತ್ತು ಜಾತ್ರೆ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ
ಜಾತ್ರೆ ಅಲ್ಲ, ಊಟಕ್ಕೆ ಬಂದಿದ್ಯಾ ಅಂತ.
ಊಟಕ್ಕಂತೆ.
ಹೋಳಿಗೆ
ಇವನಂತೂ ಹೋಳಿಗೆ ಹೋಳಿಗೆ ಊಟ ಅಂತ ಇರ್ತಾನೆ ಇವನು.
ರೊಟ್ಟಿ. ಹ್ಞೂ ಆತು ಇಳಿ.
This guy. ಅಯ್ಯೋ ಇಲ್ಲೇ ಕೂತಿದ್ದಾರೆ. ಅರು, ಎಷ್ಟು ಹೋಳಿಗೆ ಬ್ಯಾಟಿಂಗ್ ಈಗ?
ಹಾಕಿದ್ಮೇಲೆ
ಒಂದ್ ಐದಾ?
ಒಂದೂ ಇಲ್ಲ, ನಾನು ನಿನ್ನೆಯಿಂದ ತಿಂದಿಲ್ಲ ಅದಕ್ಕೆ.
ಈಗ ಏಯ್ ತಿನ್ಬೇಕೀಗ.
ಹ್ಞೂ ಹ್ಞೂ
ನನ್ನ ಹೋಳ್ಗಿದು ಅರುಗ ಈಗ.
ನೋ ವೇ.
ಇದು ಜಾತ್ರೆ ಸ್ಪೆಷಲ್ ಊಟ. ನಿಮ್ಮೂರ್ ಜಾತ್ರೆಗೆ ಏನು ಮಾಡಿರ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಬಿತ್ತಾ?
ಇಲ್ಲ.
ಛೀ, ರಕ್ತ.
ಅದು ಯಾವ ರಕ್ತ ಅಂತಂದರೆ ಸೊಳ್ಳೆ ಕೂತಿದೆ ಅಂತ ಕೈ ಮೇಲೆ ಫಟ್ ಅಂತ ಕಿರಣ್ ನೋಡ್ದ, ಅದು ಸತ್ತು ರಕ್ತ ಎಲ್ಲ ಆಗಿದೆ ನನ್ನ ಕೈ.
ಇವಾಗ ಊಟ ಎಲ್ಲ ರೈಟ್ ಸೈಡು. ಇವಾಗ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೆ ಹೋಗ್ತಿದೀವಿ. ಆ್ಯಂಡ್ ಒನ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ನನ್ನ ಫ್ರೆಂಡ್ಗೆ ಆ್ಯಕ್ಚುಲಿ ಸೀರೆ ಕೊರಿಯರ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಶಾಪ್ ಹುಡ್ಕೊಂಡು ಹೋಗ್ತಿದೀವಿ. ನಮಗೆ ರೂಟ್ ಗೊತ್ತಿರಲಿಲ್ಲ. ಸೊ ಬನ್ನಿ ನೋಡೋಣ ಯಾವ ಥರ ಸೀರೆ ಸೆಲೆಕ್ಟ್ ಮಾಡಿದಾಳೆ ಅಂತ. ನಾನು ಜಸ್ಟ್ ಫೋಟೋ ನೋಡಿದ್ದೀನಿ, ಎದುರುಗಡೆ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಫೈನಲಿ ಶಾಪಿಗೆ ಬಂದಿದ್ದೀವಿ. ಇಲ್ಲಿ ಈ ಥರ ಶಾಪ್ ಇದೆ, ಅದು ಹೆಸರೇ ಗೊತ್ತಾಗಿಲ್ಲ ನಮಗೆ. ಓಕೆ, ಬನ್ನಿ ಒಳಗಡೆ ಹೋಗಿ ನೋಡೋಣ.
ನಾವು ಆ್ಯಕ್ಚುಲಿ ಬಂದಿರೋದು ಮೈಸೂರು ಸಿಲ್ಕ್ ಸ್ಟೋರ್ಸ್ಗೆ. ಅವಳದು ಆ್ಯಕ್ಚುಲಿ ನೆಕ್ಸ್ಟ್ ಮಂತ್ ಎಂಗೇಜ್ಮೆಂಟ್ ಇದೆ. ಸೊ ಅವಳು ಅಬ್ರಾಡಲ್ಲಿದ್ದಾಳೆ, ಅವಳಿಗೆ ಬಂದು ಕಲೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನನಗೆ ಹೇಳಿದ್ದಾಳೆ ಕೊರಿಯರ್ ಮಾಡು ಅಂತ. ಸೊ ಇವಾಗ ಅವಳು ಆ್ಯಕ್ಚುಲಿ ಆಲ್ರೆಡಿ ಸೆಲೆಕ್ಟ್ ಮಾಡಿದ್ಲು. ಸೊ ಇವಾಗ ನಾನು ಏನಾದರೂ ಡ್ಯಾಮೇಜ್ ರಿಟರ್ನ್ ಎಲ್ಲ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಡ್ಯಾಮೇಜ್ ಏನಾದರೂ ಇದೆಯಾ ಅಂತ ಎಲ್ಲ ಚೆಕ್ ಮಾಡಿ ನೋಡ್ತಿದ್ದೆ. ಇವಾಗ ಸೀರೆಗಳಿಗೆಲ್ಲ 10% ಡಿಸ್ಕೌಂಟ್ ನಡೀತಿದೆಯಂತೆ, ಹಬ್ಬಗಳ ಟೈಮಲ್ಲಿ 15% ಡಿಸ್ಕೌಂಟ್ ಇರುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಬ್ಲೌಸ್ ಪೀಸ್ ಬರಲ್ವಂತೆ, ನಂಗೆ ಗೊತ್ತಿಲ್ಲ. ಅಷ್ಟೊಂದೆಲ್ಲ ಕಾಸ್ಟ್ಲಿ ಇರುತ್ತೆ, ಒಂದು ಬ್ಲೌಸ್ ಪೀಸ್ ಕೊಡಲ್ವಾ ಯಾಕೆ ಈ ಥರ ಅಲ್ವಾ? ಚೇಂಜ್ ಮಾಡಬೇಕಿದೆನಾ? ಕೂಪನ ಏನೋ ಇರುತ್ತಂತೆ, ಅದರಿಂದ ಅಷ್ಟೇ ಗೊತ್ತಾಗುತ್ತಂತೆ ಒರಿಜಿನಲ್ ಮೈಸೂರು ಸಿಲ್ಕಾ ಇಲ್ವಾ ಅಂತ. ನಾನು ಇದೇ ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ತೀನಿ, ನನಗಲ್ಲ ಆ್ಯಕ್ಚುಲಿ, ಬಟ್ ಪರ್ಚೇಸ್ ಮಾಡ್ತಿರೋದು ಫಸ್ಟ್ ಟೈಮ್ ಅಲ್ವಾ. ಸೊ ಅದೆಲ್ಲ ಕೇಳ್ತಿದ್ದೆ ಡೌಟ್ಸ್ ಏನೇನಿತ್ತು ನನಗೆ ಅಂತ. ಇಲ್ಲಿ ಶಾಪ್ ಅವರು ನಾವು ವಿಡಿಯೋ ಎಲ್ಲ ಶೂಟ್ ಮಾಡ್ತಿರೋದು ನೋಡಿ, ಓ ಯೂಟ್ಯೂಬರಾ ನೀವು ಅಂತೆಲ್ಲ ಕೇಳ್ತಿದ್ರು. ಹ್ಞೂ ಹೌದು, ಪ್ಲೀಸ್ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಬಂದೆ ಅವರಿಗೆ.
ಫೈನಲಿ ಸೀರೆ ತೊಗೊಂಡು ಬಂದಿದ್ವಿ. ಈ ಸೀರೆದು ಜಸ್ಟ್ 55,000 ಅಂತೆ. ನನಗೆ ಅವಳು ಕಳ್ಸಿದ ಪಿಕ್ಕು ನಾರ್ಮಲ್ ಆಗಿತ್ತು, ಲೈಕ್ ಒರಿಜಿನಲ್ ಸ್ಯಾರಿ ಪ್ರೈಸಸ್ ಇಷ್ಟೊಂದಿರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಇದನ್ನ ಅವಳಿಗೆ ಕೊರಿಯರ್ ಮಾಡಬೇಕು. ಇಲ್ಲಿ ಕೊರಿಯರ್ ಮಾಡಕ್ಕೆ ಬಂದಿದ್ದೀವಿ. ಈ ಸೀರೆ ಕೊರಿಯರ್ ಮಾಡಬೇಕು ಇವಾಗ. ಅದು ಸೇಫಾಗಿ ಬೇರೆ ಮಾಡಬೇಕು. ಸೊ ಅದು ಮಾತಾಡಬೇಕು ಅವ್ರ ಹತ್ರ, ಯಾವ ಥರ ಪ್ಯಾಕೇಜಿಂಗ್ ಎಲ್ಲ ಮಾಡ್ತಾರೆ ಅಂತ. ಬನ್ನಿ ನೋಡೋಣ.
ಇಲ್ಲಿ ಯಾವ ಥರ ಪ್ಯಾಕೇಜಿಂಗ್ ಎಲ್ಲ ಮಾಡ್ತಾರೆ ಅಂತ ಕೇಳ್ತಿದ್ದೆ. ಆ್ಯಂಡ್ ಆಲ್ಸೋ ಅವರು ಏನಿದೆ ಅದ್ರೊಳಗಡೆ, ಎಷ್ಟು ಪ್ರೈಸು ಅಂತ ಎಲ್ಲ ಕೇಳ್ತಿದ್ರು, ಯಾಕಂದರೆ ಅವ್ರಿಗೂ ಗೊತ್ತಿರಬೇಕಲ್ಲ ಏನಿದೆ ಅಂತ. ಸೊ ಹೇಳಿದೆ ಸ್ಯಾರಿ ಅಮೌಂಟ್ ಇಷ್ಟಿದೆ ಅಂತ, ವೇಟ್ ಎಲ್ಲ ಚೆಕ್ ಮಾಡಿ ಪ್ಯಾಕೇಜ್ ಎಲ್ಲ ಮಾಡಿ ಕಳಿಸಿದ್ರು. ಆ್ಯಂಡ್ ಆಲ್ಸೋ ಇದಕ್ಕೆ ಲೈಕ್ ಎಕ್ಸ್ಪೆನ್ಸಿವ್ ಇರುತ್ತಲ್ಲ, ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಆಲ್ಸೋ ಒನ್ ಡೇ ಡೆಲಿವರಿನೇ ಆಗುತ್ತೆ. ಸೊ ಅವಳಿಗೆ ಒಂದ್ಸರಿ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದೆ. ಆ್ಯಂಡ್ ಈ ಥರ ಹಿಂಗೆ ಸೇಫ್ ಪ್ಯಾಕೇಜಿಂಗ್ ಏನಾದರೂ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಇದ್ದರೆ ಅದಕ್ಕೆ 1000 ರುಪೀಸ್ ಆಗುತ್ತಂತೆ ಎಕ್ಸ್ಟ್ರಾ. If in case ನಮ್ದು ಏನಾದರೂ ಐಟಮ್ಸ್ ಮಿಸ್ ಆದರೆ ಅವರು ರೀಫಂಡ್ ಮಾಡ್ತಾರಂತ ಅಮೌಂಟು. ಸೊ ಅದಕ್ಕೋಸ್ಕರ ಪರವಾಗಿ ಅಂತ ಕೊರಿಯರ್ ಮಾಡಿದ್ವಿ.
ಇವಾಗ ಮನೆಗೆ ಬಂದ್ವಿ ನಾವು. ಸಂಜೆ ಎಲ್ಲ ಅದು ಮಧ್ಯಾಹ್ನ ಎಲ್ಲ ಇದು ಮುಗಿಸಿ, ಏನೋ ಸ್ವಲ್ಪ ಓಡಾಡೋದಿತ್ತು, ಅದು ಸೀರೆದೆಲ್ಲ ಆಯ್ತಲ್ಲ, ಅದಾದಮೇಲೂ ಸ್ವಲ್ಪ ಶಾಪಿಂಗ್ ಇತ್ತು, ಅದು ಮುಗಿಸಿ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ಇಲ್ಲಿ ನಳ ಮಹಾರಾಜ ಕಿರಣ್ ಅವರು ಅಡುಗೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಫಸ್ಟ್ ಉದ್ದಿನಬೇಳೆ ಹಾಕಿ ಆಮೇಲೆ ಸಾಸಿವೆ ಜೀರಿಗೆ ಹಾಕಿ. ಏನು ಮಾಡ್ತಿದ್ದಾರೆ ಕಿರಣ್?
ಸ್ಪೆಷಲ್ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಅದು ಉಪ್ಪಿಟ್ಟು ಮಾಡ್ತಿದ್ದಾರೆ, ಸ್ಪೆಷಲ್ಲೋ not so ಸ್ಪೆಷಲ್ಲೋ ಗೊತ್ತಾಗುತ್ತೆ ಸ್ವಲ್ಪ ಅದ್ರಲ್ಲಿ. ಆಹಾ, ಆವಾಗಲೇ ಸೀದೋಯ್ತದು ಕಡಲೆಬೇಳೆ ನೋಡಿ ಇಲ್ಲಿ ಸೀದೋಗಿದ್ದು. ನಮ್ ಗತಿ ಗೊತ್ತಾಯ್ತಲ್ಲ ಸ್ಪೆಷಲ್ ಉಪ್ಪಿಟ್ಟು ಹೆಂಗಿರುತ್ತೆ ಅಂತ.
ಬಿಡಲ್ಲ, ಸ್ಪೆಷಲ್ ಮಾಡೇ ಮಾಡ್ತೀನಿ, ತೆಗಿತೀನಿ ನೋಡಿ.
ಇವಾಗ ಇದನ್ನ ತೆಗಿತಾರಂತೆ. ಅಷ್ಟೊಂದು ಮಾತು ಕೇಳಿದೆ, ನಾನು ಮಾಡ್ತೀನಿ ಬಿಡು, ತರಕಾರಿ ಹೆಚ್ಚಿಸಿದ್ದೆ ಆ್ಯಕ್ಚುಲಿ, ಅದಕ್ಕೆ ಬೇಡ ನಾನು ಇದು ನಾನು ಒಗ್ಗರಣೆ ಹಾಕ್ತೀನಿ ಅಂತ. ಇಲ್ಲ ನಾನೇ ಫುಲ್ ಮಾಡ್ತೀನಿ ಅಂತ ಹೇಳ್ದ. ಇವಾಗ ಫಸ್ಟ್ ಪೆಟ್ಟು ಟುಪುಕ್. ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಳಿ ಕಿರಣ್. ಟೆನ್ಷನ್ ಆಗಿ ಹೋಗಿದ್ದಾರೆ, ಮಾತಾಡ್ತಿಲ್ಲ ಏನು. ನೋಡೋಣ ನೆಕ್ಸ್ಟ್ ಏನೇನು ಎಡ್ವಟ್ಟೆಲ್ಲ ಆಗತ್ತೆ ನೀವೇ ನೋಡಿ. ಇವಾಗ ಇಲ್ಲಿ ಕಡಲೆಬೇಳೆ ತೆಗಿಯಕ್ಕೆ ಹೋದ್ವಿ, ಆಗಿಲ್ಲ ಅದು. ಸೊ ಇಲ್ಲಿ ಟೀ ಸೋಸೋದ್ರಲ್ಲಿ ಸೋಸಿ ಬೇಳೆ ಇಲ್ಲಿ ಆಹಾ ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಆಗಿರೋದು ಇದು. ನೀವು ಯಾವತ್ತಾದ್ರೂ ಬ್ಲ್ಯಾಕ್ ಕಲರ್ ಕಡಲೆಕಾಯಿ ಅಲ್ಲ ಕಡಲೆ ಬೀಜ ಏನದು, ನೀವು ಯಾವತ್ತಾದ್ರೂ ಬ್ಲ್ಯಾಕ್ ಕಲರ್ ಕಡಲೆಬೇಳೆ ನೋಡಿದಿರಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನಂತೂ ನೋಡಿದೆ. ಇವಾಗ ಕಂಟೆಂಟೇ ಇರಲಿಲ್ಲ, ಇವತ್ತು ಸ್ಟಾರ್ಟ್ ಮಾಡಿದ್ದು ವ್ಲಾಗ್ ಕಂಟೆಂಟ್ ಇರಲಿಲ್ಲ. ಇವಾಗ ಕಿರಣ್ ಅವರೇ ಸ್ವತಃ ಕಂಟೆಂಟ್ ಕೊಡ್ತಿದ್ದಾರೆ ಇಲ್ಲಿ. ಅಲ್ಲ ಕಿರಣ್, ನನಗೆ ಕಂಟೆಂಟ್ ಕೊಡ್ಬೇಕು ಅಂತಾನೆ ಸೀಜಿಸಿದ್ದೀರಾ?
Yes
S ಅಂತೆ. ಇದು ಉಪ್ಪಿಟ್ಟು ತಿಂದು ನಮ್ಮ ಅವಸ್ಥೆ ಹೇಗಾಗುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್ ವ್ಲಾಗ್ ಮಾಡಿದ್ರೆ ಏನೋ ಆಗಿಲ್ಲ ಅಂತ, ಇಲ್ಲ ನೆಕ್ಸ್ಟ್ ವ್ಲಾಗ್ ಏನಾದರೂ ಡಿಲೇ ಆದರೆ ಏನೋ ಆಗಿರುತ್ತೆ ನಮಗೆ ಅಂತ ತಿಳ್ಕೊಂಡ್ಬಿಡಿ ನೀವೇ. ರೀಸ್ಟಾರ್ಟ್ ಮಾಡಿದ್ದಾರೆ ಕಿರಣ್ ಅವರು. ಹಾಗೆ ಆಕ ಸ್ಟೈಲ್ ನೋಡಿ. ಇವಾಗ ತರಕಾರಿ is going on. Light on ಮಾಡಿಲ್ಲ ಅದಕ್ಕೆ ಇಲ್ಲಿ ಇಲ್ಲ. ಇವಾಗ ಚೆನ್ನಾಗಿ ಕಾಣಿಸ್ತಿದ್ಯಾ? ಆಮೇಲೆ ಚಕ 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 ಚಕ. ಯಾಕೆ ಕಿರಣ್ ಉಪ್ಪಿಟ್ಟು ಮಾಡಿ ಮಾಡಿ ಸಾಕಾಯ್ತಾ?
yes
ಕುದೀತಿಲ್ಲ, ಔಚ್, ಈ ಥರ ಆಗಿದೆ. ಇವರು ಪಾಪ ನೋಡೋಕ್ಕಾಗ್ತಿಲ್ಲ ಇಲ್ಲಿ, ಬೆವ್ರು ಇಳಿಸಿ ಅಡುಗೆ ಮಾಡಿದ್ದಾರೆ. ಕಮ್ಮಿ ಇದೆ ಅಂತ ಇದ್ರಲ್ಲಿ ಏನಾದ್ರು ಹಾಕಿದ್ದೀರಾ? ಹೌದಾ? ಹಿಂಗೆ ಹೆಂಗ್ ಹಾಕಿದಿ? ಬೆವ್ರು ಸುರಿಸಿ ಉಪ್ಪಿಟ್ಟು ಮಾಡಿದಾನೆ ಇಲ್ಲಿ. ಅಲ್ಲ ಮಾಡ್ತಿದ್ದಾನೆ ಇನ್ನ. ಈ ಉಪ್ಪಿಟ್ಟಿಗೆ ಏನಾದ್ರು ಸ್ಪೆಷಲ್ ಹೆಸರು ಕೊಡ್ತೀಯಾ ಕಿರಣ್?
yes, Kiran special uppittu.
ಏಯ್, ನಿನ್ನ ಹೆಸರು ಬರ್ ಸ್ಪೆಷಲ್. ಈಗ ಸಿಹಿ ಕಹಿ ಚಂದ್ರು ಅವರು ಏನೇನೋ ಚಿತ್ರವಾಗಿರೋ ಹೆಸರೆಲ್ಲ ಕೊಡ್ತಾರಲ್ಲ.
Fully vegetable uppittu.
ಇರೋದಲ್ಲಿ ಈರುಳ್ಳಿ ಟೊಮೆಟೊ ಅಷ್ಟೇ, ವೆಜಿಟೇಬಲ್ಸ್ ಹಾಕಿಲ್ಲ. ಹಾಕ್ಬಿಡು.
ಟಕ ಟಕ್ ಉಪ್ಪಿಟ್ಟು. ನೀನ್ ಟಕ್ ಟಕ್ ಅಂತ ಬಡಿತಿದ್ಯಲ್ಲ ಅವಾಗಿಂದ.
Yes.
ಟಕ ಟಕ್ ಉಪ್ಪಿಟ್ಟು, how is the ಟಕ ಟಕ್ ಉಪ್ಪಿಟ್ಟು ಹೆಸರು?
Super.
ಓಕೆನಾ? ಕಿರಣ್ ಸ್ಪೆಷಲ್ ಟಕಾಟಕ್ ಉಪ್ಪಿಟ್ಟು ಯಾರಿಗಾದ್ರೂ ಬೇಕಾ ರೆಸಿಪಿ? ನಮ್ಮ ಆಡಿಯನ್ಸ್ಗೆಲ್ಲ ತಿಳಿಸ್ಕೊಡ್ತೀರಾ?
Yes, obviously.
ಹಾಂ, ನಿಮ್ದು ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ? Is so busy. ಅದು ಅಪಾಯಿಂಟ್ಮೆಂಟ್ ಎಲ್ಲ ನಾನೇ ತೊಗೋಬೇಕು ಅಪಾಯಿಂಟ್ಮೆಂಟು ಇನ್ನು.
ಇವಾಗೇ ಬನ್ನಿ, ಇವಾಗೇ ಸಿಗುತ್ತೆ.
ಓಕೆ, ಇನ್ಸ್ಟಾ ಐಡಿ ಮಾಡಿರ್ತೀನಿ, ಇವ್ರ ಹತ್ರ ಏನಾದರೂ ರೆಸಿಪಿ ಬೇಕಾದರೆ ತಗೊಳ್ಳಿ. ಅಲ್ಲಿ ನೋಡಿದ್ರೆ RCB match. ಇಲ್ಲಿ ಕಿರಣ್ ಅವ್ರು ಅಡಿಗೆ ಮಾಡಿ ಊಟ ಮಾಡ್ತಿದ್ದಾರೆ.
ಟೇಸ್ಟ್ ನೋಡಿದ್ಯಾ?
ಇವರಂತೂ ಫುಲ್ ಸುಸ್ತಾಗಿದ್ದಾರೆ, 3 ದಿನ ಜಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಕೂರ್ಲಾ ಅಲ್ಲಿ ಕೂರ್ಲಾ ಯೋಚನೆ ಮಾಡ್ತಿದ್ದಾರೆ ಕಿರಣ್ ಅವರು.
ಓಕೆ, ಧಮಾಕ ಮಾಡ್ಬೋದು.
ಇಲ್ಲಿ ಇದೆ ಕಿರಣ್ ಅವರ ಒಪ್ಪಿಟ್ಟು.
ಖತಮ್, bye bye, tata, good bye.